ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೊಸ ವಿಡಿಯೋಗೆಲ್ರಿಗೂ ಸ್ವಾಗತ. ಇವತ್ತು ಒಂದು movie review ಬಗ್ಗೆ ಮಾತಾಡೋಣ ಬನ್ನಿ. Ondu sarala Prema ಕತೆ. ಈ ಚಿತ್ರವು simple suni ಡೈರೆಕ್ಟ್ ಮಾಡಿದ್ದಾರೆ. ಮೇನ್ ರೋಲ್ನಲ್ಲಿ vinayrajkumar, malaikasingh, ಸ್ವಾತಿಷ್ಠ ಕೃಷ್ಣನ್, ಸಾಧು ಕೋಕಿಲ್ ನಟಿಸಿದ್ದಾರೆ. ಹಾಗೂ ಸ್ಪೆಷಲ್ ರೋಲ್ನಲ್ಲಿ Bigg Boss season 10 winner Karthik Mahesh ಕೂಡ ಇದ್ದಾರೆ. ಈ ಸಿನಿಮಾ ಕತೆಗೆ ಬರೋದಾದರೆ, ಕತೆ ತುಂಬಾ ನ್ಯಾಚುರಲ್ ಆಗಿದೆ. ನಾಯಕನಿಗೆ ಎರಡು ಆಸೆ ಇರುತ್ತೆ. ಒಂದು, ಅವನು ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ. ಇನ್ನೊಂದು, ಅವನು ಇಷ್ಟಪಡ್ತಾ ಇರುವಂತ ಹುಡುಗಿ ಅವನಿಗೆ ಸಿಗ್ಬೇಕು ಅಂತ ಆಸೆ ಇರುತ್ತೆ. ಈ ಸಿನಿಮಾದಲ್ಲಿ ಒಂದು ಟ್ವಿಸ್ಟ್ ಏನಂದ್ರೆ, ಕೊನೆ ಗಂಟ ಈ ಸಿನಿಮಾದ ಹೀರೋಯಿನ್ ಯಾರು ಎಂಬುದೇ ಗೊತ್ತಾಗಲ್ಲ. ಅವ್ನು ಲಾಸ್ಟ್ ಗಂಟ ಹುಡುಕ್ತಾನೆ ಇರ್ತಾನೆ.
ಫಸ್ಟ್ ಹಾಫಲ್ಲಿ ಎಂಟರ್ಟೈನ್ಮೆಂಟ್ ಜೊತೆ ಫನ್ನಿ ಕಾಮಿಡಿ ಪಂಚ್ಗಳ ಜೊತೆ ಕತೆ ಕರ್ಕೊಂಡು ಹೋಗುತ್ತೆ. ಸೆಕೆಂಡ್ ಹಾಫ್ನಲ್ಲಿ ತುಂಬ ಟ್ವಿಸ್ಟ್ಗಳಿದ್ದಾವೆ. ಈ ಕಥೆಯಲ್ಲಿ ಒಂದು ರೋಲ್ ತುಂಬ ಡಿಸೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಕಥೆಯಲ್ಲಿ ಟ್ವಿಸ್ಟ್ ಸಿಗೋದೇ ಆ ಅಜ್ಜಿ ಕ್ಯಾರೆಕ್ಟರಿಂದ. ಆ ಅಜ್ಜಿ ಕ್ಯಾರೆಕ್ಟರ್ ಸಿನಿಮಾದ ಮೇನ್ ರೋಲ್ ಅನ್ಬೋದು. ಸಿನಿಮಾ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಆಡಿಯನ್ಸ್ಗೆ ತುಂಬ ಇಷ್ಟ ಆಗುತ್ತೆ. ಈ ಸಿನಿಮಾದಿಂದ vinayrajkumar ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ನೋಡಿಲ್ಲ, ಹೋಗಿ ನಿಮ್ಮ ಹತ್ತಿರ ಥಿಯೇಟ್ರಲ್ಲಿ ನೋಡಿ. ಸಿಂಪಲಾಗಿ ಹೇಳ್ಬೇಕಂದ್ರೆ ಸಿನಿಮಾ ಚೆನ್ನಾಗಿದೆ.